ಗಣೇಶ ಹಬ್ಬದ ದಿನ ಚೌತಿ ಚಂದ್ರನ್ ನೋಡಬಾರ್ದು ಅಂತ ಹೇಳ್ತಾರೆ. ಬಟ್ ಏನು ಮಾಡೋದು, ನಾನು ನೋಡಿಬಿಟ್ಟಿದ್ದೀನಿ. ನಿನ್ನೆ ಚಿಕ್ಕವರಿದ್ದಾಗಿಂದು ನೆನಪು ಶೇರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನ್ನ ಮಗನ ಮಲಗ್ಸೋಕ್ಕೆ ಅಂತ ಹೋದೆ. ಹಾಗೆ ದೇವ್ರ ಕೈ ಮುಗಿಸ್ಬಿಟ್ಟು ಮಲಗ್ಸೋ ರೂಢಿ ಡೈಲಿ. ಹಾಗೆ ದೇವ್ರ ಕೈ ಮುಗಿಸಿ ಬರೋಣ ಅನ್ನೋ ಅಷ್ಟರಲ್ಲಿ ವಿಂಡೋ ಎಲ್ಲ ಮನೇಲಿ ಲೈಟ್ ತೆಗೆದಿದ್ರಲ್ವ, ವಿಂಡೋ ಆಚೆ ಕಾಣಿಸ್ತು ನನಗೆ. ಹೌದು ಅಲ್ವಾ ಅಂತ ನಾನು ನೋಡಿದೆ, ಹೌದು. ಹಾಗೆ ಒಂದ್ಸಲಿ ಕಾಣಿಸ್ಬಿಟ್ರೆ ಹೌದೋ ಅಲ್ವೋ ಅಂತ ನೋಡೋದು ಅದೊಂಥರ ಚಾಳಿ. ಹಾಗಾಗಿ ನೋಡಿದ್ದೀನಿ, ನೋಡಬಾರ್ದು ಅಂತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ, ನೋಡಾಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ನಾನು ನೋಡಿರೋದು, ಸರ್ಚ್ ಮಾಡಿದ್ದು ಏನು ಮಾಡಬೇಕು ಅಂತ. ಬಟ್ ನಾನು ಮಾಡಿದ್ದೀನಿ ಅದನ್ನು. ಶ್ಲೋಕ ಹೇಳಬೇಕು 11 ಸಾರಿ, ಅದರಿಂದ ಸಂಕಷ್ಟ ದೂರ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಇದೇ ರೀತಿ ಮಾಡಿ. ಅಕಸ್ಮಾತಾಗಿ ನೋಡಿದ್ರೆ ಏನು ಮಾಡೋಕ್ಕಾಗಲ್ಲ ಅಲ್ವ. ನಿನ್ನೆ ನನ್ನ ಮಗನ ಮಲಗ್ಸೋಣ ಅಂತ ಹೋದಾಗ ನೋಡಿದೆ ನಾನು ಚಂದ್ರನ. ಹಾಗೆ ಏನು ಮಾಡೋಕ್ಕಾಗಲ್ಲ, ಡೈಲಿ ಚಂದ್ರ ನೋಡಬೇಕು, ಚಂದ್ರ ಅನ್ನೋದು ಇದೆ ಅನ್ನೋದು ಅಷ್ಟು ಮೈಂಡಲ್ಲಿ ಇರಲ್ಲ, ಆ ಕಡೆ ಕಣ್ಣೇ ಹೋಗಲ್ಲ. ಬಟ್ ನೋಡಬಾರ್ದು ಅಂತ ಅನ್ಕೋತಿರ್ತೀವಲ್ಲ, ಆವಾಗಲೇ ಆ ಕಡೆ ಕಣ್ಣು ಹೋಗೋದು. ನಿನ್ನೆ ಆಚೆ ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಫ್ರೆಂಡ್ ಮನೆಗೆ ಗಣೇಶ ಕೂರಿಸಿದ್ರು, ಅಲ್ಲಿ ಹೋಗಿದ್ವಿ. ಎಲ್ಲ ಕಡೆಯಿಂದನೂ ನೋಡಬಾರ್ದು ಅಂತ ತಲೆ ತಗ್ಸ್ಕೊಂಡು ಕಣ್ಣು ಆ ಕಡೆ ಹೋಗ್ದೇ ಬಂದೆ. ಬಟ್ ನೋಡಬೇಕು ಅಂತಿದ್ರೆ ಏನು ಮಾಡೋಕ್ಕಾಗಲ್ಲ ಅನಿಸುತ್ತೆ. ರಾತ್ರಿ 11 ಗಂಟೆ ಅಷ್ಟೊತ್ತಿಗೆ ನಾನು ನೋಡಿದ್ದು. ಮಗ ಎದ್ದಿದ್ದ, ಯಾಕೋ ಕಿರಿಕಿರಿ ಮಾಡ್ತಿದ್ದ ಅಂದ್ಕೊಂಡು ದೇವ್ರ ಕೈ ಮುಗ್ಸೋಣ ಅಂದ್ಕೊಂಡು ಕರ್ಕೊಂಡೋಗಿ ನಾನೇ ನೋಡ್ಕೊಂಡು ಬಂದೆ. ನೋಡಿ, ಈ ಶ್ಲೋಕನ ನಾನು ಫೋಟೋ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಅದನ್ನು 11 ಸಾರಿ ಹೇಳಬೇಕು. ದೇವ್ರ ಮುಂದೆ ಕೂತ್ಕೊಂಡು ಅದನ್ನು 12 ಸಾರಿ ಹೇಳಿದ್ರೆ ಸಂಕಷ್ಟದಿಂದ ದೂರ ಆಗ್ಬೋದು, ಪಾರಾಗ್ಬೋದು ಅಂತ ಹೇಳ್ತಾರೆ. ಬಟ್ ನಾನು ಅದನ್ನು ಮಾಡಿದ್ದೀನಿ, ನೀವು ಕೂಡ ಇದನ್ನು ಮಾಡಿ ಅಷ್ಟೇ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Okay, thank you, bye bye. ಶ್ಲೋಕನ ನಾನು ಫೋಟೋ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಅದನ್ನು 11 ಸಾರಿ ಹೇಳಬೇಕು. ದೇವ್ರ ಮುಂದೆ ಕೂತ್ಕೊಂಡು ಅದನ್ನು 12 ಸಾರಿ ಹೇಳಿದ್ರೆ ಸಂಕಷ್ಟದಿಂದ ದೂರ ಆಗ್ಬೋದು, ಪಾರಾಗ್ಬೋದು ಅಂತ ಹೇಳ್ತಾರೆ. ಬಟ್ ನಾನು ಅದನ್ನು ಮಾಡಿದ್ದೀನಿ, ನೀವು ಕೂಡ ಇದನ್ನು ಮಾಡಿ ಅಷ್ಟೇ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. Okay, thank you, bye bye.